ಕರ್ನಾಟಕ ಅಗ್ರವಾರ್ತೆಯ ಮತ್ತೊಂದು ಪ್ರಮುಖವಾದಂತಹ ಸುದ್ದಿ, ವಾಗ್ಮಿ Chakravarthy Sulibele ಅವರ ವಿರುದ್ಧ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ ಶಿಕ್ಷಣ ಸಚಿವರು. ಹಾಗಾದ್ರೆ ಅವ್ರು ಹೇಳಿರೋದೇನು? ವಾಗ್ಮಿ Chakravarthy Sulibele ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ದಾರೆ ಶಿಕ್ಷಣ ಸಚಿವ. ಸೂಲಿಬೆಲೆ ವಿರುದ್ಧ ಸಚಿವ Madhu Bangarappa ಏಕವಚನದಲ್ಲಿ ವಾಗ್ದಾಳಿ ನಡೆಸಿದ್ದಾರೆ. ಸೂಲಿಬೆಲೆ ಒಬ್ಬ ತಲೆ ಹರಟೆ, ಅವನಿಗೆ ಮರ್ಯಾದೆ ಇಲ್ಲ, ನಮಾಜ್ಗಾಗಿ ವೇಳಾಪಟ್ಟಿ ಬದಲು ಅಂತ ಟ್ವೀಟ್ ಮಾಡ್ತಾನೆ. ಸೂಲಿಬೆಲೆ ಟ್ವೀಟ್ ವಿಷ ಬೀಜ ಬಿತ್ತುವ ಕೆಲಸ ಅಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಕಾಮನ್ ಸೆನ್ಸ್ ಇಲ್ಲದೆ ಸೂಲಿಬೆಲೆ ಏನೇನೋ ಹೇಳ್ತಾರೆ, ಅವರ ವಿರುದ್ಧ ಸಾಕಷ್ಟು ದೂರುಗಳು ಬರ್ತಾ ಇವೆ. ಸೂಲಿಬೆಲೆ ವಿರುದ್ಧ ಕಠಿಣ ಕ್ರಮವನ್ನ ತೆಗೆದುಕೊಳ್ತೀವಿ ಅಂತ ಮೈಸೂರಲ್ಲಿ ಶಿಕ್ಷಣ ಸಚಿವ Madhu Bangarappa ಏಕವಚನದಲ್ಲೇ ಹೇಳಿಕೆಯನ್ನ ನೀಡಿದ್ದಾರೆ. ಸೂಲಿಬೆಲೆ ವಿರುದ್ಧ ಕಠಿಣ ಕ್ರಮವನ್ನ ತೆಗೆದುಕೊಳ್ತೀವಿ, ಅವರ ವಿರುದ್ಧವಾಗಿ ದೂರುಗಳು ದಾಖಲಾಗ್ತಾ ಇದ್ದಾವೆ ಅಂತ ಏಕವಚನದಲ್ಲೇ Madhu Bangarappa ವಾಗ್ದಾಳಿ ನಡೆಸಿದ್ದಾರೆ.
Chakravarthy Sulibeleನ ಎಂತ ಅವ್ನ ತಲೆ ಹರಟೆ, ಅವ್ರಿಗೇನು ಮಾನ ಮರ್ಯಾದೆ ಇದೆಯಾ? ಪುಸ್ತಕದಲ್ಲಿ ಎಲ್ಲ ಮಕ್ಕಳಿಗೆ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನು ಬರೆದು ನಾನು ಬಂದು ಅದನ್ನ ಅದಕ್ಕೆ ಹೇಳಿದೆ ಕಿತ್ತು ಬಿಸಾಕಿದೆ ಅಂದಾಗ ಅದೊಂದು ದೊಡ್ಡ ಚರ್ಚೆ ಆಯಿತು. ಇಂಥದ್ದನ್ನ ಕಿತ್ತು ಬಿಸಾಕಬೇಕು, ಹೊಲಸನ್ನ ಮನೇಲಿ ಇಟ್ಕೋತೀರಾ ನೀವು, ಕಿತ್ತು ತೆಗೆದು ಹೊರಗಡೆ ಎಸಿತೀರಾ. ಅವ್ನು ಮೊನ್ನೆ ಮತ್ತೆ ಟ್ವೀಟ್ ಮಾಡಿದ್ದಾರೆ, ಮಾನ ಮರ್ಯಾದೆ ಇಲ್ಲ. ಹತ್ತನೇ ಕ್ಲಾಸು ಒಂದನೇ ತಾರೀಕು ಮಾರ್ಚು, ಇವರು ಫ್ರೈಡೇ ಯಾಕೆ ಎಕ್ಸಾಮ್ನ ದಿನ ಒಂಬತ್ತರಿಂದ ಮಾಡ್ತಾಯಿದ್ದೀರಾ, ಅವತ್ತು ಮಾತ್ರ ಎರಡು ಎರಡು ಗಂಟೆಗೆ ವೈ, ಅದಾದಮೇಲೆ ನಮಾಜೀಗ ಅಂತ. Don't you think ವಿಷ ಬೀಜ ಬಿಚ್ಚುತ್ತಾ ಇರ್ತಕ್ಕಂಥದ್ದು ಇಂಥವ್ರು ತಾನೇ? ಕಂಪ್ಲೇಂಟ್ಸ್ ಬಂದಿದೆ, ಈಗ ಕಂಪ್ಲೇಂಟ್ಸ್ ಹೋಗ್ತಾ ಇದೆ ಅವ್ರ ಮೇಲೆ. ವೈ ಅಂತ ಕೇಳ್ತಾರೆ. ಪಠ್ಯ ಪುಸ್ತಕದ ಟ್ವೀಟ್ ಮಾಡಿದ್ದಾರೆ, ಅವರಿಗೆ ತಲೆ ಇಲ್ಲ ಅವರಿಗೆ, ಅದಕ್ಕೆ ಟ್ವೀಟ್ ಮಾಡ್ತಾರೆ. ಫಸ್ಟಿಂದ second P U C exam start ಆಗ್ತಾ ಇದೆ, ಅದೇ ಶಾಲೆಯಲ್ಲಿ ಬೆಳಗ್ಗೆ ಅವ್ರದ್ದು ಎಕ್ಸಾಮು ಪುಷ್ ಮಾಡಿರೋದಷ್ಟೇ. ಇವ್ರಿಗೊಂದು ಕಾಮನ್ ಸೆನ್ಸ್ ಇಲ್ಲಲ್ರಿ. ಪಠ್ಯ ಪುಸ್ತಕದ ಪರಿಷ್ಕರಣೆಯ ಇವ್ರು ಎಂಥ ಅಧ್ಯಕ್ಷನ ಸುಡುಗಾಡು ಏನೋ ಆಗಿದ್ರು, ಮಾನ ಮರ್ಯಾದೆ ಇದೆಯಾ ಅವರಿಗೆ? ಒಂದು ಕಡೆಗೆ ಸರ್ವಿಸ್ ಮಾಡಿ ಎಲೆಕ್ಷನಿಗೆ ಬಂದ ತಕ್ಷಣ ಎತ್ತುತ್ತಾವ ತಲೆನ, ತಲೆ ಎಲೆಕ್ಷನ್ ಬಂದ ತಕ್ಷಣ ಈ ಥರದ್ದು ನೋಡಿ. ಇದೆಲ್ಲ ಬಿಟ್ಬಿಡಿ ಬಿ ಜೆ ಪಿಯವರು, ನಡೆಯಲ್ಲ. ಭಾವನಾತ್ಮಕ ನಮ್ಮ ರಾಜ್ಯದಲ್ಲಿ, ನಾನು ಇಡೀ ದೇಶದ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ, ಅಷ್ಟು ದೊಡ್ಡ ಮನುಷ್ಯ ಅಲ್ಲ. ಏನೇ ತಿಪ್ರಲಾಗ ಹೊಡೀರಿ, ಭಾವನಾತ್ಮಕ ಮಾಡಿದಷ್ಟು ನಿಮ್ಮನ್ನು ಈ ರಾಜ್ಯದ ಜನರು ಇನ್ನೂ ಶಿಕ್ಷೆ ಕೊಡ್ತಾರೆ, ಕೊಟ್ಟೆ ಕೊಡ್ತಾರೆ, ಗೆಲ್ಲೋದು ಗ್ಯಾರಂಟಿನೇ. ಯಾಕೆಂದರೆ ಓಟನ್ನು, ಗ್ಯಾರಂಟಿಯನ್ನು, ವಿಶ್ವಾಸನ ಉಳಿಸ್ಕೊಂಡಿರೋದು ಮಾನ್ಯ ಸಿದ್ದರಾಮಯ್ಯರು ಮುಖ್ಯಮಂತ್ರಿಗಳ ನೇತೃತ್ವದ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ನಮ್ಮ ಸರ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.